ಎಲ್ಲರಿಗೂ ನಮಸ್ಕಾರಗಳು. Matu with Malini ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ನಾನು ಪ್ರೊಫೆಸರ್ ಸುತ್ತೂರು ಎಸ್ ಮಾಲಿನಿ, ಅಧ್ಯಕ್ಷರು, ಜೆನೆಟಿಕ್ಸ್ ಮತ್ತು ಜಿನೋಮಿಕ್ಸ್ ಅಧ್ಯಯನ ವಿಭಾಗ, ಮೈಸೂರು ವಿಶ್ವವಿದ್ಯಾನಿಲಯ. ಇತ್ತೀಚಿನ ದಿನದಲ್ಲಿ ಯುವ ಜನತೆ ಅವರು ಒಂದು ಕುಟುಂಬದ ಚೌಕಟ್ಟಿಗೆ ಒಳಪಡೋಕ್ಕೆ ಇಷ್ಟಪಡ್ತಾ ಇಲ್ಲ, ಮತ್ತು ಮದುವೆ ಆಗೋದನ್ನು ಮುಂದೂಡ್ತಾ ಇದ್ದಾರೆ. ಇದರ ಜೊತೆ ಮದುವೆ ಆದರೂ ಸಹ ಮಕ್ಕಳು ಬೇಡ ಅನ್ನುವಂತಹ ಒಂದು ಮನೋಭಾವನೆ ಇತ್ತೀಚಿನ ಯುವ ಜನತೆಯಲ್ಲಿ ಜಾಸ್ತಿ ಆಗ್ತಾ ಇದೆ. ಏಕೆಂತಂದರೆ ಮದುವೆ, ಮಕ್ಕಳು ಅನ್ನುವುದು ಅದೊಂದು ಜವಾಬ್ದಾರಿ, ಕುಟುಂಬ ಅನ್ನೋದು ಒಂದು ಜವಾಬ್ದಾರಿ. ಆ ಒಂದು ಮದುವೆ ಅಂತ ಆದಾಗ ಅಲ್ಲಿ ಬೇಕಾದಷ್ಟು ಹಿರಿಯರನ್ನು ನೋಡಿಕೊಳ್ಳುವಂತಹ, ಅವರನ್ನು ಪೋಷಿಸುವಂತಹ ಜವಾಬ್ದಾರಿ ಇರುತ್ತೆ. ನಂತರ ಮಕ್ಕಳನ್ನು ಪಡೆದಾಗ ಮಕ್ಕಳ ಪೋಷಣೆ, ಅವರ ವಿದ್ಯಾಭ್ಯಾಸ, ಈ ಥರದ್ದು ಜವಾಬ್ದಾರಿಗಳು ಜಾಸ್ತಿ ಆಗುತ್ತೆ. ಹಾಗಾಗಿ ಈ ಜವಾಬ್ದಾರಿಯನ್ನು ತಗೋಬಾರ್ದು, ಒಂದು ಸ್ವೇಚ್ಛಾಚಾರ ಅಥವಾ ನಾವು ಸ್ವತಂತ್ರರಾಗಿರಬೇಕು. ಏಕೆಂತಂದರೆ ಯುವ ಜನತೆಯಲ್ಲಿ ಹೆಣ್ಣಾಗ್ಬೋದು, ಗಂಡಾಗ್ಬೋದು, ಒಳ್ಳೆ ವಿದ್ಯಾಭ್ಯಾಸ ಇರುತ್ತೆ, ಒಳ್ಳೆ ಕೆಲಸದಲ್ಲಿ ಇರ್ತಾರೆ. ಹಾಗಾಗಿ ಜೀವನವನ್ನು ನಾವು ಆದಷ್ಟು ಅನುಭವಿಸಬೇಕು ಅನ್ನುವ ಒಂದು ನಿಟ್ಟಿನಲ್ಲಿ ಏನು ಮಾಡ್ತಾ ಇದ್ದಾರೆ, ಮದುವೆಯನ್ನು ಮುಂದೂಡ್ತಾ ಇದ್ದಾರೆ. ಅದರ ಜೊತೆ ಮದುವೆ ಆದರೂ ಸಹ ಮಕ್ಕಳಾಗುವ ಒಂದು ಪ್ರಕ್ರಿಯೆಯನ್ನು ಮುಂದೂಡ್ತಾ ಇದ್ದಾರೆ. ಇದರಿಂದ ಬೇಕಾದಷ್ಟು ಅವರಿಗೆ ಅನುಕೂಲ ಆಗಬಹುದು, ಅವರ ಒಂದು ಸ್ವಾತಂತ್ರ್ಯಕ್ಕೆ ಅಥವಾ ಒಂದು ಸ್ವೇಚ್ಛಾಚಾರಕ್ಕೆ ಅನುಕೂಲ, ಅವರು ಆರಾಮಾಗಿ ಖುಷಿಯಾಗಿರಬಹುದು, ಜವಾಬ್ದಾರಿಗಳು ಇಲ್ಲದೆ ಅವರ ಒಂದು ಯಾವುದೇ ಒಂದು ಕೆಲಸ ಕಾರ್ಯಗಳಲ್ಲಿ ಅವರು ಬಹಳ ಯಶಸ್ಸನ್ನು ಗಳಿಸ್ಬೋದು, ಇದೆಲ್ಲ ಆಗುತ್ತೆ. ಅದರ ಜೊತೆ ಜೊತೆಯಲ್ಲಿ ಆರೋಗ್ಯಕ್ಕೆ ಸಂಬಂಧಿಸಿದಂತಹ ಕೆಲವೊಂದು ತೊಂದರೆಗಳಿಗೆ ಅವರು ತುತ್ತಾಗ್ತಾರೆ ಅನ್ನೋದು ಅವರಿಗೆ ಗೊತ್ತಿಲ್ಲ. ಹಾಗಾಗಿ ಈ ಮಕ್ಕಳಾಗದೇ ಇರುವಂತಹ ಹೆಣ್ಣು ಮಕ್ಕಳಿಗೆ ಸಾಮಾನ್ಯವಾಗಿ ಏನು ತೊಂದರೆಗಳಾಗಬಹುದು ಅಂತ ನಾವು ನೋಡೋದಾದರೆ, ಬಹಳ ಪ್ರಮುಖವಾದದ್ದು ಅದರಲ್ಲಿ ಸ್ತನ ಕ್ಯಾನ್ಸರು, ಎಂಡೋಮೆಟ್ರಿಯಲ್ ಕ್ಯಾನ್ಸರು ಮತ್ತು ಒವೇರಿಯನ್ ಕ್ಯಾನ್ಸರ್. ಈ ಮೂರು ಕ್ಯಾನ್ಸರ್ಗಳಿಗೆ ಇಂಥ ಹೆಣ್ಣು ಮಕ್ಕಳು ತುತ್ತಾಗುವ ಎಲ್ಲ ಸಾಧ್ಯತೆಗಳಿದೆ. ಅಂದರೆ ಎಲ್ಲರಿಗೂ ಕ್ಯಾನ್ಸರ್ ಬರುತ್ತೆ ಅಂತಲ್ಲ, ಆದರೆ ಸಾಧ್ಯತೆನ ನಾವು ನೋಡೋದಾದರೆ ಮ ಮಕ್ಕಳಾಗದೇ ಇರುವಂತಹ ಹೆಣ್ಣು ಮಕ್ಕಳಿಗೆ ಸ್ತನ ಕ್ಯಾನ್ಸರ್ ಆಗ್ಬೋದು, ಒವೇರಿಯನ್ ಕ್ಯಾನ್ಸರ್ ಆಗ್ಬೋದು, ಎಂಡೋಮೆಟ್ರಿಯಲ್ ಕ್ಯಾನ್ಸರ್ ಬರುವ ಸಾಧ್ಯತೆ ಬೇರೆಯವರಿಗೆ ಹೋಲಿಸಿದರೆ ಜಾಸ್ತಿ. ಹಾಗಾದರೆ ಈ ಮಕ್ಕಳಾಗುವ ಪ್ರಕ್ರಿಯೆಗೂ ಈ ಕ್ಯಾನ್ಸರ್ಗೂ ಎಲ್ಲಿ ಸಂಬಂಧ ಅಂತ ನಾವು ನೋಡೋದಾದರೆ, ಸಾಮಾನ್ಯವಾಗಿ ಏನಾಗುತ್ತೆ, ಮಗು ಆಗುವಂಥ ಸಂದರ್ಭದಲ್ಲಿ ಗರ್ಭಿಣಿ ಆದಾಗ ಏನಾಗುತ್ತೆ ಅಂದರೆ, ಆ ಸ್ತನದಲ್ಲಿರುವಂತಹ ಜೀವಕೋಶಗಳು ಅವು ಈ ಟೆಸ್ಟೋಸ್ಟಿರಾನ್ ಹಾರ್ಮೋನ್ ಏನಾಗುತ್ತೆ, ಆ್ಯಂಡ್ರೋಜನ್ ಅಥವಾ ಎಸ್ಟ್ರೋಜನ್ ಅಂತ ನಾವು ಅಂತೀವಿ. ಎಸ್ಟ್ರೋಜನ್ ಹೆಣ್ಣು ಮಕ್ಕಳಲ್ಲಿ ಎಸ್ಟ್ರೋಜನ್ ಹಾರ್ಮೋನ್ ಇರುತ್ತೆ, ಗಂಡಸರಲ್ಲಿ ಟೆಸ್ಟೋಸ್ಟಿರಾನ್ ಇರುತ್ತೆ.
ಹೆಣ್ಣ ಹೆಂಗಸರಲ್ಲೂ ಇರುತ್ತೆ, ಆದರೆ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿರುತ್ತೆ. ಈ ಎಸ್ಟ್ರೋಜನ್ ಹಾರ್ಮೋನಿನ ಪ್ರಮಾಣ ಗರ್ಭಿಣಿ ಆದಾಗ ಕಮ್ಮಿ ಆಗ್ತಾ ಬರುತ್ತೆ, ಪ್ರೊಜೆಸ್ಟ್ರಾನ್ ಹಾರ್ಮೋನಿನ ಪ್ರಮಾಣ ಜಾಸ್ತಿ ಆಗ್ತಾ ಬರುತ್ತೆ. ಹಾಗಾಗಿ ಏನಾಗುತ್ತೆ, ಹೆಣ್ಣು ಮಕ್ಕಳಿಗೆ ಈ ಎಸ್ಟ್ರೋಜನ್ನಿಂದ ಆ ಒಂದು ಜೀವಕೋಶಗಳಿಗೆ ಎಕ್ಸ್ಪೋಸ್ ಆಗೋದು ಸ್ವಲ್ಪ ಕಮ್ಮಿ ಆಗುತ್ತೆ. ಹೆಣ್ಣು ಮಕ್ಕಳು ಋತುಮತಿಯರಾದಾಗ ಋತುಸ್ರಾವದಿಂದ ಅವರು ಋತುಸ್ರಾವ ನಿಲ್ಲುವ ಒಂದು ಮೆನ್ಸ್ಟ್ರೇಷನ್ ಅಂತೀವಿ, ಮೆನೋಪಾಸಲ್ ಅಂತೀವಿ. ಅಂದರೆ ಹೆಣ್ಣು ಮಕ್ಕಳಿಗೆ ಋತುಸ್ರಾವ ಆರಂಭ ಆಗೋದು ಮತ್ತು ಋತುಸ್ರಾವ ನಿಲ್ಲೋದು, ಈ ಒಂದು ಅವಧಿಯನ್ನು ತೆಗೆದುಕೊಂಡ್ರೆ ಒಂದು ಸುಮಾರು ನಲವತ್ತು ವರ್ಷಗಳ ಕಾಲ ಹೆಣ್ಣು ಮಕ್ಕಳು ಈ ಒಂದು ಪ್ರಕ್ರಿಯೆಗೆ ಒಳಪಡ್ತಾರೆ. ಅಂಡಾಣುಗಳ ಬಿಡುಗಡೆ ಪ್ರತಿ ತಿಂಗಳು ಆಗ್ತಾ ಇರುತ್ತೆ, ಅದು ನಲವತ್ತು ವರ್ಷಗಳ ಕಾಲ ನಡೀತಾ ಬರುತ್ತೆ. ಆಕೆ ಹತ್ತು ವರ್ಷಕ್ಕೆ ಋತುಮತಿಯ ಆದರೆ ನಂತರ ಪ್ರತಿ ತಿಂಗಳು ಒಂದೊಂದು ಅಂಡಾಣು ಬಿಡುಗಡೆಯಾಗೋದ್ರಿಂದ ಸುಮಾರು ಐವತ್ತು ವರ್ಷಕ್ಕೆ ಆಕೆ ಒಂದು ಮೆನೋಪಾಸಲ್ ಅಂದರೆ ಋತುಸ್ರಾವ ನಿಲ್ಲೋದು ಅಂತ ನಾವು ಹೇಳೋದಾದ್ರೆ ನಲವತ್ತು ವರ್ಷಗಳ ಕಾಲ ಆಕೆಯ ದೇಹದಲ್ಲಿ ಎಸ್ಟ್ರೋಜನ್ ಸತತವಾಗಿ ಬಿಡುಗಡೆ ಆಗ್ತಾನೇ ಇರುತ್ತೆ. ಹಾಗಾಗಿ ಈ ಕೆಲವೊಂದು ನಮ್ಮ ಟಿಶ್ಯೂಸ್ಗಳು ಏನಿದೆ ಇದು, ಅದರಲ್ಲೂ ಮುಖ್ಯವಾಗಿ ಬ್ರೆಸ್ಟ್ ಆಗ್ಬೋದು, ಓವರಿ ಆಗ್ಬೋದು, ಎಂಡೋಮೆಟ್ರಿಯಮ್ ಆಗ್ಬೋದು, ಇಲ್ಲೆಲ್ಲ ಏನಾಗಿರುತ್ತೆ ಅಂದರೆ ಅದರ ಮೇಲೆ ರೆಸೆಪ್ಟಾರ್ಸ್ಗಳು ಅಂತ ಇರುತ್ತೆ. ಈ ರೆಸೆಪ್ಟಾರ್ಗಳು ಈ ಎಸ್ಟ್ರೋಜನ್ ಜೊತೆ ಬೈಂಡ್ ಆಗಿ ಆ ಒಂದು ಜೀವಕೋಶದಲ್ಲಿ ಹಲವಾರು ರೀತಿಯ ಮಾರ್ಪಾಡನ್ನು ಉಂಟು ಮಾಡುತ್ತೆ. ಸಾಮಾನ್ಯವಾಗಿ ಇದು ಸಾಮಾನ್ಯವಾಗಿ ನಡೆಯುವಂತಹದ್ದು. ಗರ್ಭಿಣಿಯರಾದಾಗ ಏನಾಗುತ್ತೆ ಅಂದರೆ ಈ ಎಸ್ಟ್ರೋಜನ್ ಪ್ರಮಾಣ ದೇಹದಲ್ಲಿ ಕಮ್ಮಿಯಾಗಿ ಪ್ರೊಜೆಸ್ಟ್ರಾನ್ ಪ್ರಮಾಣ ಜಾಸ್ತಿ ಆಗೋದ್ರಿಂದ ಆ ಒಂದು ಸಿಗ್ನಲಲ್ಲಿ ವೇರಿಯೇಷನ್ ಆಗುತ್ತೆ. ಹಾಗಾಗಿ ಅಂತಹ ಜೀವಕೋಶಗಳು ಡಿಫ್ರೆನ್ಸಿಯೇಷನ್ ಅನ್ನುವ ಒಂದು ಪ್ರಕ್ರಿಯೆಗೆ ಒಳಪಡುತ್ತೆ. ಅಂದರೆ ಅದರಲ್ಲಿ ಬದಲಾವಣೆ ಆಗುತ್ತೆ, ನಂತರ ಮೆಚುರೇಷನ್ನು ಆಗುತ್ತೆ. ಹಾಗಾಗಿ ಅದರ ಒಂದು ಸ್ವಭಾವ ಬದಲಾವಣೆ ಆಗೋದ್ರಿಂದ ಅದು ಸುಲಭವಾಗಿ ಕ್ಯಾನ್ಸರ್ ಆಗುವುದರಿಂದ ತಪ್ಪಿಸಿಕೊಳ್ಳುತ್ತೆ ಅಂತ ನಾವು ಹೇಳ್ಬಹುದು. ಆದರೆ ಗರ್ಭಿಣಿಯೇ ಆಗದೇ ಇದ್ದಾಗ, ಮಗುವೇ ಬೇಡ ಅಂತ ಅನ್ನುವ ಸಂದರ್ಭದಲ್ಲಿ ಆಕೆಯ ಸ್ತನದಲ್ಲಿರುವ ಜೀವಕೋಶಗಳಾಗ್ಬೋದು ಅಥವಾ ಓವರಿಯಲ್ಲಿರುವ ಜೀವಕೋಶಗಳಾಗ್ಬೋದು, ಅದರಲ್ಲಿ ಸೆಲ್ ಪ್ರಾಲಿಫರೇಷನ್ ಅಂದರೆ ಜೀವಕೋಶಗಳು ಡಬಲ್ ಆಗೋದು, ಬಿಡುಗಡೆ ಆಗೋದು, ಅದರದ್ದು ಡಿವೈಡ್ ಆಗೋದು ಜಾಸ್ತಿ ಆಗ್ತಾ ಹೋಗುತ್ತೆ. ಕಾರಣ ಅಲ್ಲಿ ಯಾವುದೇ ರೀತಿಯ ಒಂದು ಇನಿಬಿಷನ್ ಇರೋದಿಲ್ಲ. ಸೊ ಆ ಎಸ್ಟ್ರೋಜನ್ ಎಲ್ಲ ಆ ರೆಸೆಪ್ಟಾರ್ ಜೊತೆ ಬೈಂಡ್ ಆಗಿ ಇನ್ಸ್ಟ್ರಕ್ಷನ್ ಕೊಡೋದ್ರಿಂದ ಜೀವಕೋಶಗಳು ಅದು ಡಿವೈಡ್ ಆಗ್ತಾ ಹೋಗುತ್ತೆ. ಮತ್ತು ಮೆಚುರೇಷನ್ನು ಇಲ್ಲದೆ ಇರೋದ್ರಿಂದ ಇಂತಹ ಸಂದರ್ಭದಲ್ಲಿ ಇವು ಕ್ಯಾನ್ಸರ್ ಜೀವಕೋಶಗಳಾಗಿ ಪರಿವರ್ತನೆ ಹೊಂದುವ ಎಲ್ಲ ಸಾಧ್ಯತೆ ಇದೆ. ಇದೇ ರೀತಿ ಈ ಓವೇರಿಯನ್ ಕ್ಯಾನ್ಸರ್ ಯಾವ ಥರ ಆಗುತ್ತೆ ಅಂದರೆ, ಓವ್ಯುಲೇಷನ್ ಅಂದರೆ ಅಂಡಾಣು ಬಿಡುಗಡೆ. ಆಕೆ ಹತ್ತು ಹನ್ನೆರಡು ವರ್ಷಕ್ಕೆ ಋತುಮತಿಯ ಆದರೆ ಆಕೆ ಐವತ್ತು ವರ್ಷದವರೆಗೂ ಅಂಡಾಣುಗಳನ್ನು ಬಿಡುಗಡೆ ಮಾಡ್ತಾನೇ ಇರೋದ್ರಿಂದ ಆಕೆಯ ಒಂದು ಓವರಿ ಮೇಲೆ ಆ ಒವೇರಿಯನ್ ರೀಜನ್ ಇದರಲ್ಲಿ ಏನಾಗುತ್ತೆ ಅಂದರೆ ಹೆಚ್ಚಿನ ಎಸ್ಟ್ರೋಜನ್ ಅದರ ಮೇಲೆ ಆ್ಯಕ್ಟ್ ಮಾಡೋದ್ರಿಂದ ಅಲ್ಲಿ ಇನ್ಫ್ಲಮೇಷನ್, ಪ್ರತಿ ಸಲ ಒಂದೊಂದು ಅಂಡಾಣು ಬಿಡುಗಡೆಯಾದಾಗ ಒಂದು ಇನ್ಫ್ಲಮೇಷನ್ ಆಗಿರುತ್ತೆ, ಉರಿಯೂತ, ಒಳಗಡೆ ಉರಿಯೂತ ಆಗಿರುತ್ತೆ. ಮತ್ತು ಅಲ್ಲಿರುವ ಜೀವಕೋಶಗಳು ಸಹ ಒಂದು ಪ್ರಾಲಿಫರೇಷನ್ಗೆ ಹೋಗುತ್ತೆ ಹೊರತು ಡಿಫ್ರೆನ್ಸಿಯೇಟ್ ಆಗಿರೋದಿಲ್ಲ. ಇದರಿಂದನೂ ಸಹ ಒವೇರಿಯನ್ ಕ್ಯಾನ್ಸರ್ ಬರುವ ಸಾಧ್ಯತೆ ಇದೆ. ನಂತರ ಎಂಡೋಮೆಟ್ರಿಯಲ್ ಕ್ಯಾನ್ಸರ್ ಏನಕ್ಕೆ ಬರುತ್ತೆ ಅಂತಂದರೆ, ಪ್ರತಿ ತಿಂಗಳು ಋತುಮತಿ ಆಗಬೇಕಾದ್ರೆ ಆ ಎಂಡೋಮೆಟ್ರಿಯಮ್ ಕಳಚ್ಕೊಳ್ತಾ ಬರುತ್ತೆ. ಆವಾಗ ಅದು ಕಳಚ್ಕೊಂಡಾಗ ಅಲ್ಲಿ ಏನಾಗುತ್ತೆ, ಇನ್ಫ್ಲಮೇಷನ್, ಅದೊಂಥರ ಗಾಯದ ಥರ ಅದು ಇನ್ಫ್ಲಮೇಷನ್ ಆಗುತ್ತೆ, ನಂತರ ಅದು ವಾಸಿ ಆಗ್ತಾ ಬರುತ್ತೆ. ಈ ಪ್ರಕ್ರಿಯೆ ಸತತವಾಗಿ ನಡೆಯೋದ್ರಿಂದ ಅಲ್ಲಿರುವ ಜೀವಕೋಶಗಳು ಕ್ಯಾನ್ಸರ್ ಜೀವಕೋಶಗಳಾಗೋಕ್ಕೆ ತುಂಬ, they are prone for cancer ಅಂತ ನಾವು ಅಂತೀವಿ. ಹಾಗಾಗಿ ಬ್ರೆಸ್ಟ್ ಕ್ಯಾನ್ಸರ್ ಆಗ್ಬೋದು, ಒವೇರಿಯನ್ ಕ್ಯಾನ್ಸರ್ ಆಗ್ಬೋದು, ಎಂಡೋಮೆಟ್ರಿಯಲ್ ಕ್ಯಾನ್ಸರ್ ಉಂಟಾಗಲು ಈ ಒಂದು ಮೆ ಏನು ಓವ್ಯುಲೇಷನ್ ಅಂತ ನಾವು ಏನಂತೀವಿ ಅಂದರೆ ಅಂಡಾಣುಗಳ ಬಿಡುಗಡೆ, ಅದೇ ಬಹಳ ಪ್ರಮುಖವಾದ ಒಂದು ಪ್ರಾಸೆಸ್ ಅಂತ ಹೇಳ್ಬೋದು. ಸಾಮಾನ್ಯವಾಗಿ ಮಗು ಆದಾಗ ಅಥವಾ ಗರ್ಭಿಣಿ ಆದಾಗ ಯಾವ ರೀತಿ ಬದಲಾವಣೆ ನಾವು ನೋಡ್ತೀವಿ ಅಂತಂದರೆ, ಆಕೆ ಗರ್ಭಿಣಿಯಾದಾಗ ಆಕೆಯ ದೇಹದಲ್ಲಿ ಈ ಎಸ್ಟ್ರೋಜನ್ ಪ್ರಮಾಣ ಕಡಿಮೆ ಆಗುತ್ತೆ, ಮತ್ತು F S H follicular stimulating hormone ಪ್ರಮಾಣ ಕಡಿಮೆ ಆಗುತ್ತೆ, ಪ್ರೊಜೆಸ್ಟ್ರಾನ್ ಪ್ರಮಾಣ ಜಾಸ್ತಿ ಇರುತ್ತೆ. ಹಾಗಾಗಿ ಪ್ರೊಜೆಸ್ಟ್ರಾನು ದೇಹದಲ್ಲಿ ಜಾಸ್ತಿ ಆದಂತಹ ಸಂದರ್ಭದಲ್ಲಿ ಏನಾಗುತ್ತೆ, ಈ ಸ್ತನದಲ್ಲಿರುವ ಜೀವಕೋಶ ಆಗ್ಬೋದು, ಓವರಿಯಲ್ಲಿರುವ ಜೀವಕೋಶಗಳಾಗ್ಬೋದು, ಇದರಲ್ಲಿ ಒಂದು ಡಿಫ್ರೆನ್ಸಿಯೇಷನ್ ಅನ್ನುವ ಪ್ರಾಸೆಸ್ ನಡೆಯುತ್ತೆ ಮತ್ತು ಅವು ಮೆಚ್ಯೂರ್ ಆಗ್ತಾ ಬರುತ್ತೆ, ಅಂದರೆ ಅದರಲ್ಲಿ ಬದಲಾವಣೆಗಳಾಗ್ತಾ ಬರುತ್ತೆ. ಹಾಗಾಗಿ ಅವು ಸುಲಭವಾಗಿ ಈ ಒಂದು ಟ್ಯೂಮರೋಜೆನೆಸಿಸ್ ಅಂತ ಕರಿತೀವಿ, ಅಂದರೆ ಕ್ಯಾನ್ಸರ್ ಆಗುವಂತಹ ಪ್ರಕ್ರಿಯೆ ಅದಕ್ಕೆ ಒಳಗಾಗೋದಿಲ್ಲ. ಮತ್ತು ಎಸ್ಟ್ರೋಜನ್ ರೆಸೆಪ್ಟಾರ್ಗಳು ಆವಾಗ ಕೆಲಸ ನಿರ್ವಹಿಸಿ, ಏಕೆಂದರೆ ಕಮ್ಮಿ ಇರೋದ್ರಿಂದ ಅವು ಒಂದು ಸ್ವಲ್ಪ ಶೆಡ್ ಡೌನ್ ಆಗಿರುತ್ತೆ, ಅಂದರೆ ಅವು ಅದರ ಕೆಲಸವನ್ನು ನಿಲ್ಲಿಸಿರೋದ್ರಿಂದ ಅಲ್ಲಿ ಅವರಿಗೆ ಪ್ರೊಟೆಕ್ಷನ್ನು ಸಿಗ್ತಾ ಬರುತ್ತೆ. ಒಂದು ಮಗುವಿಗೆ ಸುಮಾರು ಎರಡೂವರೆ ವರ್ಷಗಳ ಕಾಲ ಎಸ್ಟ್ರೋಜನ್ ಪ್ರೊಟೆಕ್ಷನ್ ಸಿಗ್ತಾ ಬಂದರೆ, ಯಾವುದೇ ಒಂದು ಹೆಣ್ಣಿಗೆ ಎರಡು ಅಥವಾ ಮೂರು ಮಕ್ಕಳು ಅಂದಾಗ ಒಂದು ಐದು ವರ್ಷ ಅಥವಾ ಏಳು ವರ್ಷ ಆಕೆಯ ಸಂಪೂರ್ಣ ಈ ನಲವತ್ತು ವರ್ಷದ ಅವಧಿಯಲ್ಲಿ ಏಳು ವರ್ಷದ ಕಾಲ ಆಕೆಗೆ ಈ ಒಂದು ಎಸ್ಟ್ರೋಜನ್ನಿಂದ ದೇಹದಲ್ಲಿ ಪ್ರೊಟೆಕ್ಷನ್ ಸಿಕ್ಕಿದರೆ ಆಕೆಗೆ ಕ್ಯಾನ್ಸರ್ಗೆ ತುತ್ತಾಗುವ ಸಾಧ್ಯತೆಗಳು ಸ್ವಲ್ಪ ಕಮ್ಮಿ ಅಂತ ನಾವು ಹೇಳ್ಬಹುದು. ಆದರೆ ಈ ರೀತಿಯ ಯಾವುದೇ ಒಂದು ಪ್ರೊಟೆಕ್ಷನ್ ಆಕೆಗೆ ಸಿಕ್ಕದೇ ಇದ್ದಂತಹ ಸಂದರ್ಭದಲ್ಲಿ ಆಕೆ ಕ್ಯಾನ್ಸರ್ಗೆ ತುತ್ತಾಗುವ ಎಲ್ಲ ಸಾಧ್ಯತೆಗಳನ್ನು ನಾವು ನೋಡ್ಬೋದು. ಇದೇ ಥರ ಪ್ರೋಸ್ಟೋಗ್ಲ್ಯಾಂಡಿನ್ ಅಂತ ಅದು ಸಹ ಒಂದು ಗರ್ಭಿಣಿ ಅಥವಾ ಒಂದು ಹೆರಿಗೆ ಇಂಥ ಸಂದರ್ಭದಲ್ಲಿ ಬಿಡುಗಡೆಯಾಗುವಂಥ ಹಾರ್ಮೋನು. ಈ ಎಲ್ಲ ಹಾರ್ಮೋನುಗಳು, ಅದು ಪ್ರೊಜೆಸ್ಟ್ರಾನ್ ಆಗ್ಬೋದು ಅಥವಾ ಪ್ರೋಸ್ಟೋಗ್ಲ್ಯಾಂಡಿನ್ ಆಗ್ಬೋದು ಅಥವಾ ಕಮ್ಮಿಯಾದ ಫಾಲಿಕ್ಯುಲರ್ ಸ್ಟಿಮ್ಯುಲೇಟಿಂಗ್ ಹಾರ್ಮೋನ್ ಅಥವಾ ಕಡಿಮೆಯಾದ ಎಸ್ಟ್ರೋಜನ್, ಇದರಿಂದಾಗಿ ಏನಾಗುತ್ತೆ ಅಂದರೆ ಆಕೆಗೆ ಹೆಚ್ಚಿನ ಪ್ರಮಾಣದಲ್ಲಿ ಈ ಒಂದು ಕ್ಯಾನ್ಸರ್ಗೆ ತುತ್ತಾಗುವಂಥ ಸಾಧ್ಯತೆಗಳು ಅದು ಕಮ್ಮಿ ಆಗ್ತಾ ಬರುತ್ತೆ. ಹಾಗಾಗಿ ಈ ಒಂದು ಅವಿವಾಹಿತರಾಗಿ ಇರುವಂಥವರಿಗೆ ಇದು ಕ್ಯಾನ್ಸರ್ಗೆ ತುತ್ತಾಗುವ ಸಾಧ್ಯತೆ ಜಾಸ್ತಿ. ಆದರೆ ಮಕ್ಕಳನ್ನು ಪಡೆಯುವಂತಹ ಹೆಣ್ಣ ಹೆಂಗಸಿಗೆ ಕ್ಯಾನ್ಸರ್ಗೆ ತುತ್ತಾಗುವ ಸಾಧ್ಯತೆ ಕಡಿಮೆ ಇರೋದ್ರಿಂದ ಹಿಂದಿನ ಕಾಲದಲ್ಲಿ ನಾವು ನೋಡ್ ನೋಡ್ತಾ ಇದ್ವು, ಸಾಮಾನ್ಯವಾಗಿ ಹೆಣ್ಣು ಮಕ್ಕಳಿಗೆ ಅಷ್ಟೊಂದು ಇದು ಬ್ರೆಸ್ಟ್ ಕ್ಯಾನ್ಸರ್ ಪ್ರಮಾಣ ತುಂಬ ಕಮ್ಮಿ ಇತ್ತು. ಆದರೆ ಇತ್ತೀಚಿನ ದಿನದಲ್ಲಿ ಬ್ರೆಸ್ಟ್ ಕ್ಯಾನ್ಸರ್ ಪ್ರಿವಿಲೆನ್ಸ್ ಜಾಸ್ತಿ ಆಗ್ತಾ ಇದೆ. ಅದು ಭಾರತದಲ್ಲಿ, ಕರ್ನಾಟಕದಲ್ಲಿ ಹೆಚ್ಚಿನ ಸಂಖ್ಯೆಯ ಹೆಣ್ಣು ಮಕ್ಕಳು ಬ್ರೆಸ್ಟ್ ಕ್ಯಾನ್ಸರ್ಗೆ ತುತ್ತಾಗುತ್ತೆ ಅಂತ ಅಂಕಿಅಂಶಗಳು ಸ್ಪಷ್ಟವಾಗಿ ಅದನ್ನು ದೃಢಪಡಿಸಿವೆ. ಹಾಗಾಗಿ ಇನ್ನು ಮುಂದೆನಾದರೂ ಇದರ ಕಡೆ ನಾವು ಹೆಚ್ಚಿನ ಗಮನ ಕೊಡಬೇಕು. ನಿಸರ್ಗದಲ್ಲಿ ಅದರದೇ ಆದ ಒಂದು ಸಿಸ್ಟಮ್ ಇರುತ್ತೆ. ಆದರೆ ನಾವು ಅದನ್ನು ಅದರ ವಿರುದ್ಧವಾಗಿ ನಾವು ಹೋದಾಗ ಏನಾಗುತ್ತೆ ಅಂದರೆ, ನಮಗೆ ಗೊತ್ತಿಲ್ಲದೆ ನಾನಾ ರೀತಿಯ ಆರೋಗ್ಯಕ್ಕೆ ಸ ಸಂಬಂಧಿಸಿದಂಥ ಸಮಸ್ಯೆಗಳಿಗೆ ತುತ್ತಾಗುವ ಸಾಧ್ಯತೆ ಇರೋದ್ರಿಂದ ಆದಷ್ಟು ನಿಸರ್ಗದ ಏನು ಒಂದು ಪ್ರಕ್ರಿಯೆ ಏನಿದೆ ಅದಕ್ಕೆ ತಕ್ಕಂತೆ ನಾವು ನಡ್ಕೊಳ್ತಾ ಬಂದರೆ, ಯಾವುದೇ ಡಿವಿಯೇಷನ್ ಇಲ್ಲದಿದ್ದರೆ ನಾವು ಸಂಪೂರ್ಣ ಆರೋಗ್ಯವನ್ನು ಪಡೆಯಬಹುದಾಗಿದೆ. ನಮಸ್ಕಾರ.